ಎಲ್ರಿಗೂ ನಮಸ್ಕಾರ. ನಮ್ಮ ಕಡೆ ಒಂದಿಷ್ಟು ಕಾಯಿನ್ಸ್ ಇತ್ತಲ್ಲ ಬ್ರದರ್, ಅದರಿಂದ ಒಂದು ವೀಡಿಯೋ ಮಾಡ್ಬೇಕಂತ ಹೋಗಿದ್ವಿ ಒಂದು ಟಾಸ್ಕ್ ಹೇಳಿ. ಅಷ್ಟರಲ್ಲಿ ಇವರು ಕಣಿಗೆ ಕಾಣ್ತಾವೆ. ಇವ್ರು ನೋಡಿದ ಮೇಲೆ ಆ ಟಾಸ್ಕ್ ಕ್ಯಾನ್ಸಲ್ ಮಾಡಿ ಇವಾಗ ಏನಾದರೂ ಕೂಡ ಇವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಬೇಕು ಅನ್ಸುತ್ತೆ. ಆ ಕಾಯಿನಿಂದ ಇವ್ರಿಗೆ ಯಾವ ಥರ ಹೆಲ್ಪ್ ಆಗುತ್ತೋ ಫುಲ್ ವೀಡಿಯೋ ನೋಡಿ ಬ್ರದರ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಪ್ಪತ್ತ ಎಷ್ಟು ಬಿದ್ದಂಗೆ ನಮಗೆ?
ಅಯ್ಯ, ಅರ್ಥ ಆಗ್ತಿಲ್ಲ ನನಗೆ.
ಎರಡೂವರೆ, ಟೂ ಫಿಫ್ಟಿ. ಟೂ ಫಿಫ್ಟಿಯಾ? ಇದರಲ್ಲಿ ಒಂದು ಬಾಕ್ಸಲ್ಲಿ ಇಪ್ಪತ್ತು ಪೆನ್ ಇರುತ್ತೆ. ಅದನ್ನ ಎರಡೂವರೆ ರೂಪಾಯಿಗೆ ನಿಮ್ಗೆ ಕೊಡ್ತೀನಿ, ಮಾರಿದ್ರೆ ಐದು ರೂಪಾಯಿಗೆ ಒಂದು ಮಾರ್ಬೋದು ಅಂತ ಹೇಳಿದ್ರು. ಹಂಗಾಗಿ ಒಂದು ಹತ್ತು ಬಾಕ್ಸ್ ಕೊಡಿ ಅಂತ ಹೇಳಿದ್ವಿ. ಆದರೆ ನಮ್ಮ ಕಡೆ ಕಾಯಿನ್ಸ್ ಇದೆಯಲ್ಲ, ಕಾಯಿನ್ಸ್ ಎಷ್ಟಿದೆ ಅಂತ ಗೊತ್ತಿಲ್ಲ. ಆಮೇಲೆ ಅವ್ರಿಗೆ ಕಾಯಿನ್ಸ್ ಕೊಟ್ಟು ಅವ್ರ ರಿಯಾಕ್ಷನ್ ನೋಡೋಣ ಬನ್ನಿ, ಅವರು ಯಾವ ಥರ ಶಾಕ್ ಆಗುತ್ತೋ ಫುಲ್ ವಿಡಿಯೋ ನೋಡಿ. ಎಲ್ಲ ಚೇಂಜ್ ಇದೆ ನೋಡಿ, ಎಷ್ಟಿದೆ ನೋಡೋಣ. ಎಲ್ಲ ಒಂದು ರೂಪಾಯಿ ಕಾಯಿನ್. ಆದರೆ ಇವ್ರಿಗೆ ಅಮೌಂಟು ತೋರಿಸಿ ಇವ್ರನ್ನ ಶಾಕ್ ಮಾಡ್ಬೇಕಂತ ಮಾಡಿದ್ರೆ, ಆದರೆ ಇವರು ಶಾಕ್ ಆಗಿಲ್ಲ. ಇವ್ರು ಅನ್ಕೊಂಡಿದ್ದಾರೆ ನಿಮ್ಮಂಥವ್ರು ಎಷ್ಟು ಜನ ನೋಡಿಲ್ಲ ಅಂತ. ಹಾಗೆ ನೋಡೋಣ ಬನ್ನಿ ಇವಾಗ ಕಾಯಿನ್ಸ್ ಎಷ್ಟಿದೆ ಅಲ್ಲ ಅಂತ ಎಲ್ಲ ಟೋಟಲ್ ಕೌಂಟ್ ಮಾಡೋಣ ಇವಾಗ.
ಇನ್ನು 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 ಏನೋ ಬೇಕಣ.
ಬಾಯ್ ಬಾಯ್, ಇಂಥ ಕಸ್ಟಮರ್ ಯಾವತ್ತು ನೋಡಿರಾ? ಹಾಂ, ಎಲ್ಲ ಕೌಂಟ್ ಮಾಡಿ, ಹತ್ತು ರೂಪಾಯಿ ಕೌಂಟ್ ಮಾಡಿ.
ಕಣ್ಣಿಂದ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್.
ಹಾಂ, ಎಲ್ಲ ಸೈಡ್ ಇಟ್ಬಿಡೋಣ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಇವಾಗ ಈ ಓಟ್ ಕೌಂಟ್ ಮಾಡೋಣ. ಆದರೆ ಕೌಂಟ್ ಮಾಡೋಕ್ಕೆ ಭಾಳ ಟೈಮ್ ಹಿಡಿಯುತ್ತೆ. ಇದರಲ್ಲಿ ಅರ್ಧ ವೀಡಿಯೋ ಕಟ್ ಮಾಡ್ತೀವಿ ನೋಡಿ, ಯಾಕಂದರೆ ನಿಮಗೆ ಲ್ಯಾಗ್ ಆಗಬಾರ್ದಲ್ಲ, ಅದಕ್ಕಾಗಿ. ಹತ್ತೈತೆ, ಹತ್ತು, ಒಂದು, ಎರಡು, ಮೂರು, ನಾಲ್ಕು, ಐದು. ಲಾಸ್ಟ್ ಫೈನಲ್ಗೆ ಹನ್ನೆರಡು ನೂರ ಚಿಲ್ಲರೆ ಕಾಯಿನು. ಅದರಲ್ಲಿ ನಾವು ಹತ್ತು ಬಾಕ್ಸ್ ಕೇಳಿದ್ವಿ, ಆದರೆ ಇವಾಗ ಇಪ್ಪತ್ತೆರಡು ಬಾಕ್ಸ್ ಇದೆ. ಇದನ್ನು ಅವಾಗ ದುಡ್ಡು ಕೇಳ್ತಿದ್ರಲ್ಲ ಅವ್ರಿಗೆ ಈ ಪೆನ್ ಕೊಟ್ಟು ಈ ಓಟ್ ಮಾರಿದರೆ ಅವ್ರಿಗೆ ಎರಡೂವರೆ ಸಾವಿರ ಅಮೌಂಟ್ ಸಿಗುತ್ತೆ. ಇದು ನೋಡೋಣ ಬನ್ನಿ ಇವಾಗ. ಇವಾಗ ಈ ಬಾಕ್ಸ್ ಅವ್ರು ಕೊಡೋಣ. ಒಂದು ಕಡೆ ಮಳೆ ಬಂದರೂ ಕೂಡ ಇನ್ನೊಂದು ಕಡೆ ಪಾಪ ಇದ್ರು ಕೂಡ ಅವ್ರ ಹೊಟ್ಟೆ ಪಾಡಿಗೆ ಅವ್ರನ್ನ ದುಡ್ಡು ಕೇಳಕತ್ತಾರ. ನೋಡೋಣ ಬನ್ನಿ ಇವಾಗ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ನಾನು ಇವ್ರ ಹತ್ರ ಹೇಳಿದೆ, ಅಕ್ಕ ಈ ಓಟ್ ಪೆನ್ ಮಾರಿದ್ರೆ ನಿನಗೆ ಎರಡೂವರೆ ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತೆ, ಮತ್ತು ನೀನು ಅವ್ರನ್ನ ಅಮೌಂಟ್ ಕೇಳೋ ಅವಶ್ಯಕತೆ ಇಲ್ಲ, ಇದೇ ಪೆನ್ ಮಾರ್ಕೊಂಡು ನೀನು ದುಡ್ಡು ತಗೋಕಂತ ಹೇಳಿದೆ. ಆದರೆ ಅವ್ರು ಒಪ್ಪಲಿಲ್ಲ ಅವ್ರು ಒಪ್ಪಲಿಲ್ಲ ನನ್ನ ಕಡೆ ಎಷ್ಟಕ್ಕೊಂದು ದುಡ್ಡು ಇಲ್ಲಪ್ಪ, ಇದನ್ನ ನನ್ನ ಕೈಯಲ್ಲಿ ತಗೊಳಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದ್ವಿ, ಅಕ್ಕ ನಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ ಇದೆ ನಾವು ಒಂದು ಸ್ವಲ್ಪ ನಿಮ್ಗೆ ಏನೋ ಒಂದು ಸಣ್ಣ ಸಹಾಯ ಮಾಡಕತ್ತೀನಿ, ಇದನ್ನ ತಗೊಂಡು ನೀನು ನೀನು ನಮ್ಗೆ ದುಡ್ಡು ಕೊಡೋದು ಬೇಕಿಲ್ಲಕ್ಕ, ಇದು ಫ್ರೀಯಾಗಿ ನೀವೇ ತಗೊಂಡು ನೀನೇ ದುಡ್ಡು ತಗೋಕಂತ ಹೇಳಿದ್ವಿ. ಆವಾಗ ಫೈನಲ್ಗೆ ಅವರು ಓಕೆ ಅಂದ್ರೆ ಈ ಅಕ್ಕರಿಗೆ ಲಾಸ್ಟ್ ಫೈನಲ್ ಹೇಳಿದ್ವಿ, ಅಕ್ಕ ಇದರಲ್ಲಿ ಟೋಟಲು ಎರಡೂವರೆ ಸಾವಿರ ರೂಪಾಯಿಗೆ ಬೆಲೆ ಬಾಳುವ ಪೆನ್ ಇದೆ, ನೀವು ಐದು ರೂಪಾಯಿಗೆ ಒಂದು ಮಾರ್ಕೊಂಡು ಅಮೌಂಟೆಲ್ಲ ನಿನಗೆ ತಗೋಕ, ಅಮೌಂಟ್ ನಮಗೇನು ಬೇಕಿಲ್ಲ ಅಂತ ಹೇಳಿದ್ವಿ. ನಮ್ಮಿಂದ ಎಷ್ಟು ಒಂದು ಸಣ್ಣ ಹೆಲ್ಪ್ ಮಾಡಿವಿ ಅಕ್ಕ ನಿನಗೆ ಅಂತ ಹೇಳಿದ್ವಿ. ಆಮೇಲೆ ಹೇಳಿದ್ವಿ, ಅಕ್ಕ ಫಸ್ಟ್ನೇ ಪೆನ್ ನನಗೆ ಕೊಡೋಕೆ ನಾನು ಅಮೌಂಟ್ ಕೊಡ್ತೀನಿ ಅಂತ ಹೇಳಿನಿ. ಇವಾಗ ಒಂದು ಪೆನ್ ತಗೊಂಡು ಅವ್ರಿಗೆ ಅಮೌಂಟ್ ಕೊಡೋಣ ಬ್ರದರ. ಇದರಲ್ಲಿ ಈ ಅಕ್ಕರೇನು ಫುಲ್ ಹ್ಯಾಪಿ ಆದರು. ಈ ವಿಡಿಯೋ ನೋಡಿದ್ಮೇಲೆ ನೀನು ಕೂಡ ಫುಲ್ ಖುಷಿ ಆದರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಈ ವಿಡಿಯೋನ ಭಾಳ ಮಂದಿಗೆ ಶೇರ್ ಮಾಡಿ.